ಭಾರತದ ಪಶ್ಚಿಮ ತೀರದಲ್ಲಿ ಅರಬ್ಬಿ ಸಮುದ್ರದ ಅಲೆಗಳ ಮಧ್ಯೆ ನಿಂತಿರುವ ಒಂದು ಶಿಲಾ ಸಾಕ್ಷಿ. ಅದು ಕೇವಲ ಒಂದು ದೇವಾಲಯವಲ್ಲ, ಅದು ಭಾರತೀಯ ನಾಗರಿಕತೆಯ ಆತ್ಮ. ಅದು ಸೋಮನಾಥ. ಇಂದಿಗೆ ಸರಿಸುಮಾರು ಸಾವಿರ ವರ್ಷಗಳ ಹಿಂದೆ ಈ ಪವಿತ್ರ ಭೂಮಿಯ ಮೇಲೆ ನಡೆದ ಒಂದು ಕ್ರೌರ್ಯ ಇಂದಿಗೂ ಭಾರತೀಯ ಮನಸ್ಸಿನಲ್ಲಿ ಪ್ರಶ್ನೆಯಾಗಿ ಉಳಿದಿದೆ. ಆ ದಾಳಿ ಏನು? ಅದರ ಉದ್ದೇಶ ಏನು? ಅದು ಇಂದಿಗೂ ಹೇಗೆ ಪ್ರಸ್ತುತ? ಸೋಮನಾಥ ದೇವಾಲಯವು ಜ್ಯೋತಿರ್ಲಿಂಗಗಳಲ್ಲಿ ಮೊದಲನೆಯದು. ವೇದಗಳು, ಪುರಾಣಗಳು, ಸ್ಕಂದ ಪುರಾಣ ಎಲ್ಲವೂ ಈ ಕ್ಷೇತ್ರವನ್ನು ಸಾಕ್ಷಾತ್ ಕಾಲಚಕ್ರದ ಕೇಂದ್ರ ಎಂದು ವರ್ಣಿಸುತ್ತವೆ. ಸೋಮ ಚಂದ್ರನಿಗೆ ಸಂಬಂಧಿಸಿದ ಈ ಕ್ಷೇತ್ರ ಪುನರುತ್ಥಾನ, ಚಕ್ರ, ಶಾಶ್ವತತೆಯ ಸಂಕೇತ. ಸೋಮನಾಥ ಎಂದರೆ ಕಲ್ಲಿನ ಮೂರ್ತಿಯಲ್ಲ, ಅದು ಭಾರತೀಯ ತತ್ವಜ್ಞಾನ. ಮೊದಲ ದಾಳಿ ಸಾವಿರದ ಶಕ ಎರಡು ಸಾವಿರದ ಇಪ್ಪತ್ತೈದು, ಮಹಮೂದ್ ಘಜ್ನವಿ. ಉತ್ತರದಿಂದ ಬಂದ ಒಬ್ಬ ದಾಳಿಕೋರ ಮಹಮೂದ್ ಘಜ್ನವಿ. ಇದು ಕೇವಲ ಯುದ್ಧವಾಗಿರಲಿಲ್ಲ, ಇದು ನಾಗರಿಕತೆಯ ಮೇಲೆ ದಾಳಿ. ಇತಿಹಾಸಕಾರರ ಹೇಳಿಕೆಯಂತೆ ದೇವಾಲಯವನ್ನು ಧ್ವಂಸ ಮಾಡಲಾಯಿತು, ಶಿವಲಿಂಗವನ್ನು ಮುರಿಯಲಾಯಿತು, ಸಾವಿರಾರು ಜನರು ಹತ್ಯೆಯಾಗಿದರು, ಅಪಾರ ಚಿನ್ನ, ಬೆಳ್ಳಿ, ಅಮೂಲ್ಯ ರತ್ನಗಳನ್ನು ಲೂಟಿ ಮಾಡಲಾಯಿತು. ಆದರೆ ಪ್ರಶ್ನೆ ಇದು, ಅವನು ಗೆದ್ದದ್ದು ಏನು? ದಾಳಿಕೋರರು ದೊಚ್ಚಿದ್ದು ಏನು? ಘಜ್ನವಿ ಪಡೆದುಕೊಂಡಿದ್ದು ಚಿನ್ನ, ಸಂಪತ್ತು, ಯುದ್ಧದ ವಿಜಯೋತ್ಸವ. ಆದರೆ ಅವನು ಸೋತಿದ್ದು ಸಂಸ್ಕೃತಿ, ತತ್ವ, ಇತಿಹಾಸದಲ್ಲಿ ಗೌರವ. ಇಂದು ಘಜ್ನವಿಯನ್ನು ಯಾರು ಪೂಜಿಸುತ್ತಾರೆ? ಯಾರೂ ಇಲ್ಲ. ಆದರೆ ಸೋಮನಾಥ ಸಾವಿರ ವರ್ಷಗಳ ನಂತರವೂ ಲಕ್ಷಾಂತರ ಜನರ ಆರಾಧನೆ. ಇದು ಯಾರು ಜಯಿಸಿದರೋ ಎಂಬ ಉತ್ತರ. ಸ್ವಾಮಿ ವಿವೇಕಾನಂದರ ಅನುಭವ. ಸ್ವಾಮಿ ವಿವೇಕಾನಂದರು ಸೋಮನಾಥಕ್ಕೆ ಭೇಟಿ ನೀಡಿದಾಗ ಹೇಳಿದ ಮಾತು ಇತಿಹಾಸ ಪ್ರಸಿದ್ಧ. ಈ ದೇವಾಲಯದ ಕಲ್ಲುಗಳು ಕೂಡ ಮಾತನಾಡುತ್ತಿವೆ. ಇವು ಧರ್ಮದ ಮರಣವಲ್ಲ, ಧರ್ಮದ ಅಮರತ್ವವನ್ನು ಸಾರುತ್ತಿವೆ. ವಿವೇಕಾನಂದರಿಗೆ ಸೋಮನಾಥ ಎಂದರೆ ಸೋಲಲ್ಲ, ಅದು ಆತ್ಮಬಲದ ಪಾಠ. ಅವರು ಹೇಳಿದರು, ಧರ್ಮವನ್ನು ಕೊಲ್ಲಲಾಗುವುದಿಲ್ಲ. ದಾರ್ಶನಿಕರ ದೃಷ್ಟಿ. Aurobindo Ghosh, Somnath equals civilisational memory. Doctor Radhakrishnan, ಧ್ವಂಸವಾದರೂ ಉಳಿದದ್ದು ತತ್ವ. ಕೆ ಎಂ ಮುನ್ಷಿ, ಸೋಮನಾಥ ಪುನರ್ನಿರ್ಮಾಣ ಇದು ರಾಜಕೀಯವಲ್ಲ, ಇದು ರಾಷ್ಟ್ರೀಯ ಆತ್ಮಗೌರವ.
ಸ್ವಾತಂತ್ರ್ಯ ನಂತರದ ಪುನರ್ನಿರ್ಮಾಣ. ಸಾವಿರದ ಒಂಬೈನೂರ ನಲವತ್ತೇಳು ಸ್ವಾತಂತ್ರ್ಯ. ಭಾರತದ ಮೊದಲ ಉಪಪ್ರಧಾನಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಸೋಮನಾಥ ಪುನರ್ನಿರ್ಮಾಣದ ಸಂಕಲ್ಪ ತೆಕೊಂಡರು. ಇದು ಈ ದೇವಾಲಯ ಪುನರ್ನಿರ್ಮಾಣವಾಗಲೇಬೇಕು, ಇದು ಭಾರತದ ಆತ್ಮ. ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ರಾಷ್ಟ್ರಪತಿ ರಾಜೇಂದ್ರ ಪ್ರಸಾದ್ ಉದ್ಘಾಟನೆ. ರಾಜ್ಯ ಧರ್ಮ ಬೇರ್ಪಡಿಸಿದರೂ ನಾಗರಿಕತೆಯ ಗೌರವ ಉಳಿಸಲಾಯಿತು. ನಾಗರಿಕತೆ ಮತ್ತು ಆಧ್ಯಾತ್ಮಿಕತೆ. ಸೋಮನಾಥ ನಮಗೆ ಕಲಿಸುವ ಪಾಠ: ದಾಳಿ ಸಾಧ್ಯ, ಧ್ವಂಸ ಸಾಧ್ಯ, ಆದರೆ ಆತ್ಮವನ್ನೇ ಕೊಲ್ಲಲು ಸಾಧ್ಯವಿಲ್ಲ. ಇದು ಕೇವಲ ಹಿಂದೂಗಳ ಕಥೆಯಲ್ಲ, ಇದು ಮಾನವ ನಾಗರಿಕತೆಯ ಕಥೆ. ಇಂದಿನ ಭಾರತದ ನಿಲುವು. ಇಂದಿನ ಭಾರತ ತನ್ನ ಇತಿಹಾಸವನ್ನು ಮರೆಸಿಕೊಳ್ಳಲು ಸಿದ್ಧವಿಲ್ಲ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸೋಮನಾಥಕ್ಕೆ ವಿಶೇಷ ಮಹತ್ವ. ಕಾಶಿ ವಿಶ್ವನಾಥ, ಮಹಾಕಾಲ ಲೋಕ, ರಾಮ ಮಂದಿರ. ಇದು ಕೇವಲ ಧಾರ್ಮಿಕ ರಾಜಕೀಯವಲ್ಲ, ಇದು ಸಿವಿಲೈಸೇಷನಲ್ ರೀಕ್ಲೇಮಿಂಗ್. ಮೋದಿಯ ಮುಂದಿನ ಕಾರ್ಯಗಳು ವಿಶ್ಲೇಷಣೆ. ಮುಂದಿನ ದಿನಗಳಲ್ಲಿ ಪುರಾತತ್ವ ಪುನರುಜ್ಜೀವನ, ಧಾರ್ಮಿಕ ಸಾಂಸ್ಕೃತಿಕ ಪ್ರವಾಸೋದ್ಯಮ, ಭಾರತೀಯ ತತ್ವಜ್ಞಾನವನ್ನು ಜಾಗತಿಕ ವೇದಿಕೆಗೆ. ಸೋಮನಾಥ ಭವಿಷ್ಯದ ಭಾರತ ತನ್ನ ಬೇರುಗಳನ್ನು ಮರೆಯುವುದಿಲ್ಲ ಎಂಬ ಘೋಷಣೆ. ಸಾವಿರ ವರ್ಷಗಳ ಹಿಂದೆ ನಡೆದ ಕ್ರೌರ್ಯ ಇಂದು ಒಂದು ಪ್ರಶ್ನೆಯಾಗಿ ನಿಲ್ಲುತ್ತದೆ. ಧ್ವಂಸ ಮಾಡಿದವನು ಉಳಿದನೋ ಅಥವಾ ಧ್ವಂಸವಾದರೂ ನಿಂತಿರುವವನೋ? ಸೋಮನಾಥ ಉತ್ತರ ಕೊಡುತ್ತದೆ: ಧರ್ಮ, ಸಂಸ್ಕೃತಿ, ಆತ್ಮ ಇವು ಅಮರ.
But Somnath, even after a thousand years, worshipped by millions of people.
It is not merely a temple. It is the soul of Indian civilization.